ಏರಿ ಕಲಿ ಕೆಟ್ಟ ಹೋಗ್ಯಾವ ತಲಿ ಧರ್ಮಕ ಸಿಗವಲ್ಲದೋ ಭೂಮಿ ಮ್ಯಾಲ ನೆಲೆ.
ಧರ್ಮದ ದಾರ ಮೀರಿ ನಡೆದವ ಸಿಗವಲಾರ ಮನಿಗೇನೆ. ಕಟ್ಟೇರಿ ಕಲೆ ಕೆಟ್ಟ ಹೋಗ್ಯಾವ ತಲೆ, ಧರ್ಮಕ್ಕ ಸಿಗವಲದೋ ಭೂಮಿ ಮ್ಯಾಲ ಬೆಲೆ.
ಪತಿಯ ಪರದೈವ ನಂಬಿಕೆಯಂದಿನ ನರತಿಯ ಭಾವದಲ್ಲಿ ಕಾಸ ಗಂಡಗ ಮೋಸ ಮಾಡುವರು ಇಂದಿನ ಕಾಲದಲ್ಲಿ. ಅಪ್ಪನ ಎಡಮುರಿ ಕಟ್ಟುವ ಮಕ್ಕಳ ಹೆಚ್ಚಾದರು ಜಗದಲ್ಲಿ. ಅಪ್ಪಗ ಅಪ್ಪ ಅನ್ನೋದಕ್ಕ ಬೇಡ್ತಾರ ಒಪ್ಪತ್ತೇನ ಕೂಲಿ. ಒಳ್ಳೆಯವರ ಸಂಸರ್ಗ ಕೊಳ್ಳಿ ಇಡತೀರಿ ಲಚ ಲಚ ನೋಡದಂಗ ಹಲ್ಲಿ.
ಒಳ್ಳೆಯವರ ಸಂಸರ್ಗ ಕೊಳ್ಳಿ
ಇಡತೀರಿ ನೋಡುದಂಗ ಲಚ ಲಚ ಹಲ್ಲಿ. ಮಾನವೀಯತೆ ಮಾನವ ಸಿಗವಲ್ಲ ಹುಡುಕಲಿ ನಾ ಎಲ್ಲೆಲ್ಲಿ.
ಮನುಷ್ಯರ ಸಿಗುದು ಬ್ಯಾರೆ, ಮಾನವೀಯತೆ ಉಳ್ಳ ಮನುಷ್ಯ ಸಿಗುದು ಬ್ಯಾರೆ.
ಹೆಂಗ್ರಿಪ್ಪ?
ಅದು ಇವತ್ತು ಮನುಷ್ಯರು ಎಲ್ಲಿ ಬೇಕಾದಲ್ಲಿ ಸಿಗುತ್ತಾರ, ಆದ್ರ ಮಾನವೀಯತೆ ಉಳ್ಳ ಮನುಷ್ಯ ಸಿಗುದು ಇವತ್ತಿನ ದುರ್ಮಾನದಾಗ ದುರ್ಲಭ ಐತಿ ಅಂತ ಜ್ಞಾನಿ ಹೇಳ್ತಾನ.
ಹೌದ್ ಹೌದಪ್ಪ, ಸಿಗ್ತಾರ್ರಿಪ್ಪ, ಹೇಳ್ತಾರಿಪ್ಪ. ಮಾನವೀಯತೆ ಉಳ್ಳ ಮಾನವ ಸಿಗವಲ್ಲ ಹುಡುಕಲಿ ನಾ ಎಲ್ಲೆಲ್ಲಿ. ಕಟ್ಟಿ ಏರಿ ಕಲಿ ಕೆಟ್ಟ ಹೋಗ್ಯಾವ ತಲಿ ಧರ್ಮಕ್ಕ ಸಿಗವಲ್ಲದೋ ಭೂಮಿ ಮ್ಯಾಲ ಬೆಲೆ.
ಧರ್ಮದ ದಾರ ಮೀರಿ ನಡೆದವ ಸಿಗವಲಾರ ಮನಿ ಕೇಳ. ಕಟ್ಟೇರಿ ಕಲೆ ಕೆಟ್ಟ ಹೋಗ್ಯಾವ ತಲೆ, ಧರ್ಮಕ್ಕ ಸಿಗವಲದೋ ಭೂಮಿ ಮ್ಯಾಲ ಬೆಲೆ.
ಸತಿದೇವಿ ಅಂತ ಗರ್ತಿ ಗಂಗವ ಭಕ್ತಿ ಗಂಡನ ಮೇಲೆ ವೇಸಿ ಮೇಲೆ ಮನಸ್ಸ ಮಾಡಿದ್ರ ಗಂಡ ಕಪ್ಪಟ್ಟಿಲ್ಲ ಮಡದಿಯಲ್ಲೇ. ವೇಸಿ ಒಪ್ಪಿಗೆ ಪಡ್ಕೊಂಡು ಗಂಡನ ಹೊತ್ತಳ ತನ್ನ ತಲೆ ಮ್ಯಾಲಿ. ಋಷಿಯ ಶಾಪಕ ತಾಪಾಗಿ ಮುಚ್ಚಳ ಸೂರ್ಯಾಗ ತನ್ನ ಶರಗೀಲಿ. ಮೂರ ದಿನದ ತನ್ನ ಸೂರ್ಯ ಹುಟ್ಟಲಿಲ್ಲ ಭೂಮಿಗೆ ಬಿತ್ತ ಕತ್ತಾಲಿ. ಮೂರ ದಿನದ ತನ್ನ ಸೂರ್ಯ ಹುಟ್ಟಲಿಲ್ಲ ಭೂಮಿಗೆ ಬಿತ್ತ ಕತ್ತಾಲಿ. ತ್ರಿಮೂರ್ತಿಗಳಿಂದ ಗಂಡನ ಪ್ರಾಣ ಪಡೆದಾಳ ಭಾಗ್ಯಶಾಲಿ. ಕಟ್ಟಿಯೇರಿ ಕಲಿ ಕೆಟ್ಟ ಹೋಗ್ಯಾವ ತಲಿ, ಧರ್ಮಕ ಸಿಗವಲ್ಲದೋ ಭೂಮಿ ಮ್ಯಾಲ ಬೆಲೆ. ನಾಲಿಗೆ ಮ್ಯಾಲೆ ನ್ಯಾಯ ಇರುತ್ತಿತ್ತು ಅಂದಿನ ಹಿರಿಯರಲ್ಲಿ.
ಈಗ ಟಾಂಪ್ ಮಾಡಿ ರಿಜಿಸ್ಟರ್ ಮಾಡ್ರು ಕೂಡ ಸುಳ್ಳು ಹೇಳೋ ಕಾಲ್ ಬಂದತಿ.
ಅದೇ ಹೆಚ್ಚಾಗ್ಯದ್ರಿಪ್ಪ ಈಗ.
ಆಗ ಹೆಂಗಿತ್ತ ಕೇಳಿದ್ರ ನಾಲಿಗೆ ಏನ್ ಹೇಳ್ತಿತ್ತ ಅದ್ ಎಲ್ಲಾರು ಕೇಳ್ತಿದ್ರು.
ಆಗಿನ ಕಾಲಕ್ಕಿತ್ರಿಪ್ಪ
ಆಗ ಕಾಲ್ ಹೆಂಗಿತ್ತು ಅಂದ್ರ ಅಕಸ್ಮಾತ್ ನಾಲಿಗೆ ಖರೆ ಇರ್ಲಿಲ್ಲ ಅಂದ್ರ ಒಂದು ಮೀಸಿ ಕಿತ್ತು ಕೊಡ್ತಿರತ್ತ, ಅದು ಗಂಟು ಮುಟ್ಟಿದ ಬಳಿಕ ನನ್ನ ಮೀಸೆ ನನಗ ಕೂಡಂತಿರತ್ತ. ಆಗಿನ ಕಾಲ ಹಂಗಿತ್ತ.
ಹಂಗಿತ್ರಿಪ್ಪ.
ಇವತ್ತೇನ ನಡ್ದೈತ್ರಿ?
ಈಗಿನ ಹೆಂಗ್ ಕಾಲ ಅದರಿಪ್ಪ?
ಈಗಿನ ಕಾಲ ತಮ್ಮ ಬ್ಯಾರೆ ಐತಿ.
ಹೆಂಗ್ರಿಪ್ಪ?
ಅದನ್ನ ಹೇಳಿದ್ರ ಬೋಲೆತ್ತೋ ಮಾ ಮರ್ತನ್ನ ಬೋಲೆತ್ತೋ ಬಾಪ್ ಕುತ್ತ ಖಾತ ಅಂತ ಹೇಳ್ತಾರ ಮಹಾತ್ಮ.
ಹೌದ್ ಹೌದ್ ಹೌದ್.
ಅದಕ್ಕೆ ಕೇಳು.
ಹಾ,
ನಾಲಿಗೆ ಮ್ಯಾಲೆ ನ್ಯಾಯ ಇರುತ್ತಿತ್ತು ಅಂದಿನ ಹಿರಿಯರಲ್ಲಿ. ರೊಟ್ಟಿ ಮುರಿದ ರೊಟ್ಟಿ ತಿಂತಿದ್ರು ಬೆರೆತು ಕಾಯಕದಲ್ಲಿ. ಮೋಸ ವಂಚನೆ ಸಂಚ ನಡೆದದ ಯಾರದ ಏನ ಹೇಳಲಿ. ಲುಚ್ಚ ತಿಂದವ್ರ ಈಚೆ ನ್ಯಾಯ ಹೇಳವ್ರಿಗೆ ಹೊಡಿಬೇಕ ಹೇಳ್ರಿ ಅದರೀಲಿ. ನಿಮ್ಮ ನಿಮ್ಮ ಧರ್ಮ ನಿಮ್ಮನ್ನ ಕಾಯ್ತಾರ ಕಲಿರಪ್ಪ ಧರ್ಮದ ಸಾಲಿ.
ನಿಮ್ಮ ನಿಮ್ಮ ಧರ್ಮ
ನಿಮ್ಮನ್ನ ಕಾಯ್ತದ ಕಲಿಯಪ್ಪ ಧರ್ಮದ ಸಾಲ. ಮಾನವ ಧರ್ಮ ಶ್ರೇಷ್ಠದ ತಮ್ಮ ನಡಿಬೇಕು ಅರವೀಲಿ. ಕಟ್ಟಿ ಏರಿ ಕಲಿ ಕೆಟ್ಟ ಹೋಗ್ಯಾವ ತಲಿ, ಧರ್ಮಕ ಸಿಗವಲ್ಲದೋ ಭೂಮಿ ಮ್ಯಾಲ ಬೆಲೆ. ಸಿದ್ದರ ಶಿವಸ್ಥಾನ ಶೀಲಾಗಿ ಉಳಿವಂತ ಏನಂತ ನಾ ಹೇಳಿ, ದೇವ ದೇವರಲ್ಲಿ ಭೇದ ಮಾಡತೀರಿ ಇನ್ನು ಅಜ್ಞಾನದಲ್ಲಿ. ಐನಾಳ ಚಂದ್ರ ಮುಜೇವ್ರಗೌಡರು ಭೇದ ಮಾಡಲಿಲ್ಲ ದೇವರಲ್ಲಿ.
ಬೀಜನ ಬಿಡ್ಲಾರ್ದ ಭೂಮಿ ನಾಟ್ಯದ.
ಹೌದು ಹೌದಪ್ಪ.
ನಮ್ಮ ಬೀಜದ್ದು ಬೆಳಿ ಬಂದ್ರು ಕೂಡ ಮ್ಯಾಲ ಬರುವಲ್ಲ ನಮ್ಮ ಕೈ ಹತ್ತಿರ.
ಈಗ ಎಷ್ಟು ಬೇಕಟ್ಟು ಬಿತ್ತಿರಿ ಒಳಗೆ ಜೋಳ ಹಾಟೋಲ್ರಿ ಇದು.
ಹಾ, ಅವ್ರದ್ ಹೆಂಗ ಭಕ್ತಿ ಇರ್ಬೇಕು, ನಮ್ದು ಹೆಂಗಿರ್ಬೇಕು.
ಈಗಿನ ಭಕ್ತಿನ ಬೇರೆ ಅದಪ್ಪ.
ಜೇವರು ಚನ್ನಬಸಪ್ಪ ಗೌಡ್ರು ಮೂರ್ತಿ ಕುಣಸಕ್ ಹೋಗಿದ್ದೀವಿ.
ಹೌದು
ಅಲ್ಲಿ ಹುಲಜಂತಿಯ ಪೂಜ್ಯರಾಗಿರ್ತಕ್ಕಂಥ ಅಡಿಯಪ್ಪ ಮಾರಾಯವರು ಕೂಡ ಬಂದಿದ್ರು.
ಹೌದು ಹೌದು.
ಒಂದು ಮಾತು ಹೇಳಿದ್ರು ಅವ್ರು, ಚನ್ನಬಸಪ್ಪ ಗೌಡ ಹುಲಜಂತಿ ಮಠದಾಗ ಬಂದು ದಿಮ್ಮಿಟ್ಟ ಹಾಡ್ಲಕ್ಕತ್ತಂದ್ರ ಮಾಲಿಂಗರಾಯರ ಮಾಲಿಂಗೇಶ್ವರ ಕೊರಳಾಗಿರ್ತಕ್ಕಂಥ ಮಾಲಿ ತಾನ ಮ್ಯಾಲಿ ಇರ್ತೈತೆ ಅಂತ ಹೇಳ್ತಿದ್ರು ಅವ್ರು.
ಏನತ್ತ ಅಂದ್ರಿಪ್ಪ ಆಗಿನ ಕಾಲಕ್ರಿ?
ಇವತ್ತಿನ ಹಾಡ ಕೇಳಿ ಪುಗ್ಗ ಕಟ್ಟುದು, ಗುಲಾಲ್ ಹಚ್ಚುದು,
ಹಾ ಹಾ, ಚುನುಮುರಿ ಹಾರ್ಸೋದು,
ಗಿಡದಾಗ ಹೋಗಿ ಒಬ್ಬ ಜೋತಾಡುದು,
ಆ ಟಂಗಿ ಈ ಟಂಗಿ.
ದೇವರ ಕರೆದ ತೆಳಗ ಕೂತು ಬಳಕ ಮಳಿ ಬಂದ ಮೊಳಕಾಲ ಮಠ ನೀರು ಬಂದಿದತ್ತು ಜೇವ್ರ ಗೌಡ್ರಿಗೆ.
ಹೌದು
ಮಂಗಳಾರತಿ ಮಾಡ್ಲಾರ್ದ ಹೆಂಗ ಶಿವಸ್ಥಾನಕ್ಕೆ ಕೇಳುದತ್ತ ಅವ್ರಂತಿರತ್ತ.
ಹೌದು ಹೌದಪ್ಪ.
ಕೂತು ಜಾಗ ಬಿಟ್ಟು ಎದ್ದಿಲ್ಲಾಗಿರು ಅವ್ರು ಇವತ್ತು ದೇವರಾಗ್ಯಾರ ಪುಣ್ಯಾತ್ಮರೇ.
ಹಾ ಆಗ್ಯಾರಿಪ್ಪ.
ನಾವು ಕಡೆಗೆ ಅವ್ರ ಗುಡಿ ಮುಂದೆ ಕಲ್ಲರಾಗನು ಕಾಯಿ ಹೊಡಿಲಕ್ಕ ದೇವ್ರಂತ ಆಗ್ತಿಲ್ಲ ಗೊತ್ತಿಲ್ಲ, ಕಡೆಗೆ ನಾವು ಅವ್ರ ಗುಡಿ ಮುಂದೆ ಕಲ್ಲರಾಗನು ಕಾಯಿ ಹೊಡಿಲಕ್ಕ.
ಕಾಯಿ ಹೊಡಿಕ ಗೊತ್ತಿಲ್ಲ. ಹೌದು ಹೌದು ಹೌದು.
ಅದಕ್ಕೆ ಹೇಳ್ತಾರ ಈ ಸಿದ್ಧರ ಶಿವಸ್ಥಾನ ಹೇಗೈತಿ ಅಂತ ಕೇಳಿದ್ರೆ ಬಂಧುಗಳೇ, ಸಾವಿರ ಸಾವಿರ ವರ್ಷದ ಇತಿಹಾಸ ಐತಿ ಇದಕ್ಕೆ.
ಹೆಂಗದರಿಪ್ಪ? ಹೌದೌದು
ಇದು ಶಿವನ ಮನೆ ಕಂಬಳಿ ಅಂತ ಹಾಡ್ತೀರಿ ನಾವೆಲ್ಲರೂ.
ಹೌದು
ಉಗ್ರಾಣ ಮನೆ ಆಗಿತ್ತ ಹೇಳ್ತೀವಿ, ಉರಿಯಾಗಿ ಉರಿತಿತ್ತ ಹೇಳ್ತೀವಿ. ಅಂತ ಕಂಬಳಿ ಮುಂದೆ ನಿಂತು ನಾವ್ ಏನಾದ್ರೂ ಒಂದಿಷ್ಟು ಧರ್ಮದ ಕಡೆ ಗಮನ ಕೊಟ್ಟು ಅಂದ್ರ ನಮಗ ಧರ್ಮ ಕಾಪಾಡ್ತದ.
ಹೌದು.
ಅದ್ರ ಮುಂದೆ ನಿಂತು ನಾವು ಹೊಟ್ಟಿ ಪಾಡಿಗಾಗಿ ಮಾಡ್ಕೊಂಡ್ವಿ ಅಂದ್ರ ಇಲ್ಲೆಲ್ಲ ಕೊತ್ತ ಹಾಡ್ಯಾರ ಅವ್ರು ಎಷ್ಟು ಕೊಡ್ತಾರಂದ್ರ ಅವ್ರಿಗೆ 1000 ರೂಪಾಯಿ ಒಂದು ಕೊಬ್ಬರಿ ಬಕ್ಕಲ ಕೊಡ್ತಿದ್ರ. ಈಗ ನಿಮಗೊಂದು ರಾತ್ರಿಗೆ ನಮ್ಗೆ ಎಷ್ಟು ಕೊಡ್ತಾರಂದ್ರ 12,000 10,000. ಅದು ನಿಮ್ಮನ್ನ ಕರಿಲಕ್ಕ ಜೀಪ್ ಗಾಡಿ ಮನೆಗೆ ಬರ್ಬೇಕು.
ಹಾ, ಈಗ ಹಂಗ ನಡದ್ರಿ.
ಅವ್ರ ಹಾಡೋ ಕಾಲಕ್ಕ ಮನ್ಯಾಗ ಡೊಳ್ಳು ಹೊತ್ಕೊಂಡು ಹೋಗ್ಬೇಕಲ್ಲಿ.
ಹೌದು ಹೌದು.
ಒಟ್ಟು ಹುಗ್ಗಿಯಾಟ್ ಹಾಕಿರ ಸಾಕಪ್ಪ, ನಾವು ದೇವರ ಶಿವ ಭಕ್ತಿದಿಂದ ಮಾಡ್ತೀವಿ. ಹೆಂಗ ಕುಣಿದಾಡ್ತಿದ್ರಿ.
ಈಗೆಲ್ಲ ಪ್ಯಾಶನ್ ಬಂದದ್ರಿಪ್ಪ, ಇದು ಏನ್ ಮಾಡೋದು?
ಫ್ಯಾಷನ್ ಬಂದಿಲ್ಲೋ ನೀವು ಮಾಡ್ಕೊಂಡಿರಿ.
ನಾನು ಹೌದು.
ಕಾಲ ಬದಲಾಗಿಲ್ಲ, ನೀವು ಬದಲಾಗಲಕತ್ತೀರಿ. ಅವಾಗ ನಮ್ಮವ್ ಬಿಳಿಜಾದ ಕೈ ಮೇಲೆ ರೊಟ್ಟಿ ಮಾಡಿ ಕೊಡ್ತಿದ್ರು.
ಕೊಡ್ತಳ್ರಿಪ್ಪ.
ಸಾಮಾನ ಕಾಕ ತಿಂದ್ ಹೆಂಗಿಲ್ಲ ಹೆಂಗದನ ಸೂರ್ಯ ಹೆಂಗ್ ಕುದು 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 ಕುದಿತೈತ ಒಂದು.
ಕುದುರಿ ಹೆಂಗ್ ಕುಣಿತೇನ್ರಿಪ್ಪ ಏನ?
ಈಗ ನಿಮ್ಮ ನಾವ್ನ ಕೂಡ್ಸಿ ಮುಂಜಾನೆ ನಿಂದಿರಿಸ್ರ.
ಹಾ, ಕೊಣ ಸಿಗುದಿಲ್ಲ ನಾವು.
ಹಾ ಹೇಳು.
ಸಿದ್ಧರ ಶಿವಸ್ಥಾನ ಶೀಲಾಗಿ ಉಳಿವಂತ ಏನಂತ ನಾ ಹೇಳಲಿ? ದೇವ ದೇವರಲ್ಲಿ ಭೇದ ಮಾಡತೀರಿ ಇನ್ನು ಅಜ್ಞಾನದಲ್ಲಿ. ಹೈನಲ್ ಚಂದ್ರ ಮುಜೇವ್ರ ಗೌಡರು ಭೇದ ಮಾಡಲಿಲ್ಲ ದೇವರಲ್ಲಿ. ಡೊಳ್ಳಿ ನಾಡ ಹಾಡಿ ಮದುಗೊಂಡ ಮುತ್ಯ ದೇವರಾದ್ರು ಕಲಿಯುಗದಲ್ಲಿ. ಅಂತವ್ರ ಹಾಡಿ ಹರಿಸಿದ ಧರ್ಮ ಕೆಡಿಸ್ಬೇಡ ನಿಮ್ಮ ಕೈಲಿ.
ಅಂತವ್ರ ಹಾಡಿ ಹರಿಸಿದ ಧರ್ಮಕ್ಕೆ
ಕೆಡಿಸ್ಬೇಡ ನಿಮ್ಮ ಕೈಲಿ. ಸಿದ್ಧರ ಶಿವ ನೋಡಿ ಕೇಳವ್ರಿಗೆ ಆಗಬೇಕ ತಾಯಿ ಹಾಡಿದಂಗ ಲಾಲಿ. ಕಟ್ಟೇರಿ ಕಲಿ ಕೆಟ್ಟ ಹೋಗ್ಯವ ತಲಿ, ಧರ್ಮಕ್ಕ ಸಿಗವಲ್ಲದೋ ಭೂಮಿ ಮ್ಯಾಲ ಬೆಲೆ. ಪ್ರಕೃತಿ ದೇವತೆ ತಲೆಯ ಜಾಡಿಸಿದಾಗ ಹಾರಿ ಹೋಗುದು ನಕಲಿ.
ಬಂದ್ ಹೋತಿಲ್ರಿ ನದಾಬ್ ಸಾಹೇಬ್ರ, ಮಾಪುರ್ ಬಂತಿಲ್ರಿ, ಕುರಾನ ಬಂತಿಲ್ರಿ.
ಬಂದಿತ್ರಿಪ್ಪ. ಹೌದ.
ಯಾರು ಬೇಕಾದವ್ರು ಏನೇನು ಮಾಡ್ರು ಕೂಡ ಉಳಿಲಿಲ್ಲ.
ಹಾ ಹಾ,
ಕೊನೆಗೆ ವಿಜ್ಞಾನ ಸಹಿತ ದೇವರ ಮರೆನ ಹೋತ.
ಹೌದು ಹೌದೌದು, ಅಟ್ಟೈತ್ರಿ ಅದು.
ಕೊನೆಗೆ ದೇವರ ಮರೆನ ಹೋಯ್ತು ವಿಜ್ಞಾನ ಕೂಡ ಪುಣ್ಯಾತ್ಮರೇ.
ಹೌದು ಹೌದಪ್ಪ.
ನಮ್ಮವರು ತಮ್ಮವರು ಅನ್ನೋ ಯಾರು ಉಳಿಲಿಲ್ಲ. ಅವಾಗ ದುರ್ಗಮ್ಮ ಎಲ್ಲದ ತಿಳ್ಕೊಂಡು ಓಣ್ಯಾಡಿ ಹುಡುಕ್ಯಾಡಿ ಗುಡಿ ಕಟ್ಟಿ ಪೂಜಾ ಮಾಡೋದು ಕಾಲ ನಡೀತ.
ಹೌದು ಹೌದು.
ಕೊನೆಗೆ ನಮ್ಮನ್ನ ಎಲ್ಲರೂ ಇಲ್ಲಿ ಪಾಸ್ ಆಗಬಹುದು.
ಹಾ ಹಾ,
ಆದ್ರ ಬೀರೇಶ್ವರ ಮಾಳಿಂಗೇಶ್ವರ ಅಮೋಘ ಸಿದ್ದೇಶ್ವರರ ಕಣ್ಣಿನಿಂದ ನಾವೆಂದು ತಪ್ಪಿಸ್ಕೊಳ್ಳಕ್ಕೆ ಸಾಧ್ಯ ಇಲ್ಲ. ಅದಕ್ಕ ಆ ಭಗವಂತನ ಕಣ್ಣಿನೊಳಗೆ ಸಿಗುಕ್ಕಿಂತನೂ ಅವನ ಕೃಪೆಗೆ ನಾವು ಸಿಗೋಣ ಅಂತ ತಿಳ್ಕೊಂಡು ಇವತ್ತಿನ ನನ್ನ ಪ್ರಾರ್ಥನೆ ಪುಣ್ಯಾತ್ಮರೇ.
ಹೌದು ಹೌದಪ್ಪ.
ಪ್ರಕೃತಿ ದೇವತೆ ತಲೆಯ ಜಾಡಿಸಿದಾಗ ಹಾರಿ ಹೋಗುದು ನಕಲಿ. ಧರ್ಮವಂತರು ಧೈರ್ಯ ಬಿಡಬ್ಯಾಡ್ರಿ, ಕೊನೆಗೊಮ್ಮೆ ಉಳಿಯುವುದು ಅಸಲಿ. ಧರ್ಮವಂತ ಧರ್ಮರಾಜನ ಕೀರ್ತಿ ಉಳಿದದ ಇನ್ನು ಭವದಲ್ಲಿ. ಉಸಿರು ಹೋದರ ಹೆಸರ ಉಳಿಯುವ ಕಾರ್ಯ ಮಾಡೋ ಇರುವುದರಲ್ಲಿ. ಬಲ್ಲನು ಬಲಿಗಳ ಬಲ್ಲಂತ ಮಾತ ಕೇಳಪ್ಪ ನಿಮ್ಮ ಕಿವಿಲಿ.
ಅಲ್ಲನು ಬರಗಳ ಬಲಂತ ಮಾತ ಕೆರಪ್ಪ ನಿಮಗೆ.
ಅಮರೇಶ್ವರರ ಅನುಭವ ಅಕ್ಷರ ದಿಕ್ಸೂಚಿ ನಮ್ಮ ಬಾಳಲ್ಲಿ. ಕಟ್ಟೀರಿ ಕಲಿ ಕೆಟ್ಟ ಹೋಗ್ಯವ ತಲಿ, ಧರ್ಮಕ್ಕ ಸಿಗವಲ್ಲದೋ ಭೂಮಿ ಮ್ಯಾಲವೆಲಿ. ಪ್ರಕೃತಿ ದೇವತೆ ತಲೆಯ ಜಾಚಿದಾಗ ಹಾರಿ ಹೋಗುದು ನಕಲಿ. ಧರ್ಮವಂತರು ಧೈರ್ಯ ಬಿಡಬೇಡಿ, ಕೊನೆಗೊಮ್ಮೆ ಉಳಿಯುವುದು ಅಸಲಿ. ಧರ್ಮವಂತ ಧರ್ಮರಾಜನ ಕೀರ್ತಿ ಉಳಿದದ ಇನ್ನು ಭವದಲ್ಲಿ. ಉಸಿರು ಹೋದರ ಹೆಸರ ಉಳಿಯುವ ಕಾರ್ಯ ಮಾಡೋ ಇರುವುದರಲ್ಲಿ. ಬಲ್ಲನು ಬಲಿಗಳ ಬಲ್ಲಂತ ಮಾತ ಕೇಳಪ್ಪ ನಿಮ್ಮ ಕಿವಿಲಿ.
ಅಲ್ಲನು ಬರಗಳ ಬಲಂತ ಮಾತ ಕೆರಪ್ಪ ನಿಮಗೆ.
ಅಮರೇಶ್ವರರ ಅನುಭವ ಅಕ್ಷರ ದಿಕ್ಸೂಚಿ ನಮ್ಮ ಬಾಳಲ್ಲಿ. ಕಟ್ಟೇರಿ ಕಲಿ ಕೆಟ್ಟ ಹೋಗ್ಯವ ತಲಿ, ಧರ್ಮಕ್ಕ ಸಿಗವಲ್ಲದೋ ಭೂಮಿ ಮ್ಯಾಲ ಬೆಲೆ.
ಧರ್ಮಗದಾರ ಮೇಲೆ ನಡೆದ ಸಿಗವಲ್ಲಾರ ಮನಕ್ಯಾರ.